ಸನ್ಮಾನ್ಯ ಸಭಾಪತಿಗಳೇ, ಇವತ್ತು ಕರ್ನಾಟಕ ರಾಜ್ಯ ಇಬ್ಬರು ಮಹಾಪುರುಷರನ್ನು ಕಳೆದುಕೊಂಡು ಬಡವಾಗಿದೆ. ಇವತ್ತು ಭಾರತೀಯ ಸಾಂಸ್ಕೃತಿಕ ಇತಿಹಾಸದಲ್ಲಿ ಈ ದೇಶದ ಸಾಮಾಜಿಕ, ಆರ್ಥಿಕ, ಧಾರ್ಮಿಕ, ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಮಠಮಾನ್ಯಗಳ ಬಹಳ ದೊಡ್ಡ ಕೊಡುಗೆ ಇದೆ. ಮಠಮಾನ್ಯಗಳು ಪ್ರಾರಂಭ ಆಗಿದ್ದಂಥ ಸಂದರ್ಭದಲ್ಲಿ ತಮ್ಮ ತಮ್ಮ ಧರ್ಮದ ಪ್ರಚಾರ ಪ್ರಸಾರ ಮಾಡುವಂಥದ್ದು ಉದ್ದೇಶವಾಗಿದ್ದರೂ, ವಿಶೇಷವಾಗಿ ಕರ್ನಾಟಕ ರಾಜ್ಯದ ಮಠಗಳು ಧರ್ಮ ಪ್ರಚಾರ ಜಾಗೃತಿ ಜೊತೆಯಲ್ಲಿ ಸಮಾಜದ ಉನ್ನತೀಕರಣಕ್ಕಾಗಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಇವತ್ತು ಎಲ್ಲಾ ಜಾತಿ, ಎಲ್ಲಾ ಭಾಷೆ, ಎಲ್ಲಾ ಧರ್ಮ ಜನರಿಗೆ ಆಶ್ರಯ ಕೊಟ್ಟು, ಅನ್ನ ಕೊಟ್ಟು, ಅವರಿಗೆ ಶಿಕ್ಷಣ ಕೊಟ್ಟು, ಅವರಿಗೆ ಧಾರ್ಮಿಕ ಸಂಸ್ಕಾರ ಕೊಟ್ಟಂಥದ್ದು ನಮ್ಮ ರಾಜ್ಯ. ಹೀಗಾಗಿ ಇವತ್ತು ನವಭಾರತ, ನವಕರ್ನಾಟಕ ನಿರ್ಮಾಣ ಮಾಡಲಿಕ್ಕೆ ಮಠಗಳ ಬಹಳ ಅಪಾರವಾದಂತಹ ಒಂದು ಕೊಡುಗೆ ಇದೆ. ಕಲ್ಯಾಣ ಕರ್ನಾಟಕದಲ್ಲಿ ವಿಶೇಷವಾಗಿ ನಮ್ಮ ಭಾಗದಲ್ಲಿ ಯಾವುದೇ ರೀತಿಯ ಶೈಕ್ಷಣಿಕ ಪ್ರಗತಿ ಇರದೇ ಇದ್ದಂತಹ ಸಂದರ್ಭದಲ್ಲಿ, ಸರ್ಕಾರದಲ್ಲಿ ಆ ಒಂದು ಆರ್ಥಿಕ ಶಕ್ತಿ ಇರದೇ ಇದ್ದಂತಹ ಸಂದರ್ಭದಲ್ಲಿ, ಎಲ್ಲಿ ಪ್ರೌಢಶಾಲೆಗಳು, ಪದವಿ ಕಾಲೇಜುಗಳು, ಯಾವುದೇ ವೃತ್ತಿಪರ ಕೋರ್ಸ್ಗಳು ಇರಲಿಲ್ಲ, ಅಂತ ಸಂದರ್ಭದಲ್ಲಿ ವಸತಿ ನಿಲಯಗಳನ್ನು ಪ್ರಾರಂಭ ಮಾಡಿ, ವಸತಿ ಶಾಲೆಗಳನ್ನು ಪ್ರಾರಂಭ ಮಾಡಿ, ಇವತ್ತು ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡಿ ಶಿಕ್ಷಣ ಕೊಟ್ಟಂಥದ್ದು ನಾವು ನೋಡಿದ್ದೇವೆ. ಡಾಕ್ಟರ್ ಶರಣಬಸಪ್ಪ ಅಪ್ಪಾರವರು ಇವತ್ತು ಕಲಬುರಗಿಯ ಶರಣ ಸಂಸ್ಥಾನದ ಎಂಟನೆಯ ಪೀಠಾಧಿಪತಿಯಾಗಿ ಧಾರ್ಮಿಕ, ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಂಡು ಶೈಕ್ಷಣಿಕ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿ ಇವತ್ತೇನು ಆ ಭಾಗದಲ್ಲಿ ನಾವು ನೋಡ್ತಾ ಇದ್ದೀವಿ, ಅನೇಕ ಜನ ಯುವಕರು, ಯುವತಿಯರು ಸುಮಾರು ಇವತ್ತು ವೈದ್ಯಕೀಯ ವಿಜ್ಞಾನ ಸಂಸ್ಥೆಗಳಲ್ಲಿ ಪ್ರವೇಶ ಪಡೆದಿದ್ದಾರೆ, ವೈದ್ಯರಾಗಿದ್ದಾರೆ, ತಜ್ಞ ವೈದ್ಯರಾಗಿದ್ದಾರೆ, I A S ಆಗಿದ್ದಾರೆ, I P S ಆಗಿದ್ದಾರೆ, ದೊಡ್ಡ ದೊಡ್ಡ ಕಂಪನಿಗಳಲ್ಲಿ, ವಿದೇಶ ದೇಶ ವಿದೇಶಗಳಲ್ಲಿ ದೊಡ್ಡ ದೊಡ್ಡ ಸ್ಥಾನದಲ್ಲಿ ಅವರು ಸೇವೆ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಸುಮಾರು ಪೂಜ್ಯ ಶರಣಬಸಪ್ಪ ಅಪ್ಪರವರ ಬಹಳ ದೊಡ್ಡ ಕೊಡುಗೆ ಇದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅವರಿಗೆ ನಾನು ನಾವೆಲ್ಲ ಬಹಳ ಆತ್ಮೀಯರಾಗಿದ್ದೀವಿ. ಬಹಳ ಅವ್ರು ಹಿರಿಯರಾಗಿದ್ದರು, ನಮ್ಗೆ ಆಶೀರ್ವಾದನೂ ಮಾಡ್ತಾ ಇದ್ರು. ಬಹಳ ಆ ಸರಳ ಜೀವಿಗಳಾಗಿದ್ರು, ಬಹಳ ಸಜ್ಜನ ಮೂರ್ತಿಗಳಾಗಿದ್ರು, ಯಾವಾಗ್ಲೂ ನಗುನಗ್ತಾನೆ ಇರ್ತಾ ಇದ್ರು. ಇವತ್ತು ನಾವೆಲ್ಲ ಹಿಂದಿನ ಹಿಂದೆಲ್ಲ ನೋಡಿದ್ವಿ ಚಿಕ್ಕವರಾಗಿದ್ದಾಗ, ನಮ್ಮ ಭಾಗದ ಮಕ್ಕಳೆಲ್ಲ ಹೋಗಿ ಧಾರವಾಡದಲ್ಲಿ, ಮೈಸೂರಲ್ಲಿ, ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ವಿದ್ಯಾಭ್ಯಾಸ ಮಾಡಬೇಕು ಅಂತ ಹೇಳಿ ನಮ್ಮ ಪಾಲಕರೆಲ್ಲರ ಒಂದು ಕನಸಾಗಿರ್ತಿತ್ತು, ಎಲ್ಲ ಪ್ರವೇಶ ಸಿಗಬೇಕು ಅಂತ. ಶರಣಬಸಪ್ಪ ಅಪ್ಪರವರು ಅವರ ಸಂಸ್ಥೆಯ ಮುಖಾಂತರ ಏನೊಂದು ಪರಿವರ್ತನೆ ಬದಲಾವಣೆ ತಂದ್ರು, ಗುಣಮಟ್ಟದ ಶಿಕ್ಷಣ ಕೊಡುವಂಥದ್ರ ಮುಖಾಂತರ ಬೇರೆ ಬೇರೆ ಬ್ಯಾಂಗ್ಳೂರ್ ಕಡೆಯವರು, ಬೇರೆ ಬೇರೆ ಭಾಗದವರು ಬಂದು ನಮ್ಮ ಹತ್ರ ಶರಣಬಸಪ್ಪ ಅಪ್ಪರವರೇ ಎಸ್ ಬಿ ಆರ್ ಸಂಸ್ಥೆಯಲ್ಲಿ ನಮಗೆ ಪ್ರವೇಶ ಕೊಡಿಸಿ ಶಿಫಾರಸು ಮಾಡಿ ಅಂತ ಬರ್ತಾ ಇದ್ದಾಗ ಬಹಳ ನಮ್ಗೆ ಹೆಮ್ಮೆ ಅನಿಸ್ತಾ ಇತ್ತು. ಈ ಅಂತ ಒಬ್ಬ ಶ್ರೀಗಳು ಇವತ್ತು ನಮ್ಮಿಂದ ಅಗಲಿ ಹೋಗಿದ್ದಂಥದ್ದು ಬಹಳ ದುಃಖ ಆಗಿದೆ. ಅದರ ಜೊತೆಯಲ್ಲಿ ಪರಮ ಪೂಜ್ಯ ನಮ್ಮ ಕುಮಾರ್ ಚಂದ್ರಶೇಖರನಾಥ್ ಸ್ವಾಮೀಜಿಯವರು ಬಡವರಿಗೆ ಇವತ್ತು ಅತ್ಯಂತ ಅವರಿಗೆ ಊಟ, ವಸತಿ, ಆಶ್ರಯ ಕೊಟ್ಟಂಥದ್ದು, ಅವರು ಅಗಲಿ ಹೋಗಿದ್ದಾರೆ. ಇಬ್ಬರೂ ಮಹನೀಯರಿಗೆ ನನ್ನ ಪರವಾಗಿ ಹೃದಯಪೂರ್ವಕ ಶ್ರದ್ಧಾಂಜಲಿ ಅರ್ಪಿಸುತ್ತಾ ಭಗವಂತನು ಅವರ ಆತ್ಮಕ್ಕೆ ಶಾಂತಿ ಕೊಡಲಿ, ಅವರ ಅನುಯಾಯಿಗಳಿಗೆ, ಅವರ ಹಿತೈಷಿಗಳಿಗೆ ಎಲ್ಲರಿಗೂ ಅವರ ಅಗಲಿಕೆ ತಡ್ಕೊಳ್ಳಿಕ್ಕೆ ಶಕ್ತಿ ಕೊಡಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ.